ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಗುರುಚರಿತ್ರೆ ಅಧ್ಯಾಯ 22. ಗುರುಕೃಪೆಯಿಂದ ಹಾಲನ್ನು ನೀಡಿದ ಬರಡು ಎಮ್ಮೆ. ಸಿದ್ಧಯೋಗಿಯು ನಾಮಧಾರಕನಿಗೆ ಶ್ರೀ ಗುರುಚರಿತ್ರೆಯ ವಿವರಣೆಯನ್ನು ಮುಂದುವರೆಸಿದರು. ಗುರುಗಳು ಗಾಣಗಾಪುರಕ್ಕೆ ಬಂದಾಗ ಅವರು ಸಾರ್ವಜನಿಕರಿಗೆ ಬಹಿರಂಗವಾಗದೆ ಸಂಗಮದ ಬಳಿಯ ಅರಳಿ ಮರವನ್ನು ಆಶ್ರಯಿಸಿದರು. ಒಮ್ಮೆ ಗುರುಗಳು ಭಿಕ್ಷೆಗಾಗಿ ಒಬ್ಬ ಬಡ ಬ್ರಾಹ್ಮಣನ ಮನೆಗೆ ಹೋದರು. ಆ ಮನೆಯವರು ಹಾಲು ಕೊಡದ ಒಂದು ಎಮ್ಮೆಯನ್ನು ಹೊಂದಿದ್ದರು. ಅದನ್ನು ಬಾಡಿಗೆಗೆ ನೀಡಿ ಜೀವನವನ್ನು ಸಾಗಿಸುತ್ತಿದ್ದರು. ಬ್ರಾಹ್ಮಣ ಮನೆಯಲ್ಲಿ ಇರದ ಕಾರಣ ಅವನ ಪತ್ನಿ ಗುರುಗಳನ್ನು ಭಕ್ತಿಯಿಂದ ಸ್ವಾಗತಿಸಿದಳು. ಗುರುಗಳು ಹಾಲು ಕೇಳಿದಾಗ ಆಕೆ, ನಮ್ಮ ಎಮ್ಮೆ ಬರಡು, ಹಾಲು ಕೊಡುವುದಿಲ್ಲ ಎಂದು ವಿನಯದಿಂದ ಹೇಳಿದಳು. ಆಗ ಗುರುಗಳು ಮುಗುಳ್ನಗುತ್ತಾ, ನಿನ್ನ ಎಮ್ಮೆ ಹಾಲು ಕೊಡಬಲ್ಲದು, ನೀನು ಹೋಗಿ ಹಾಲು ಕರೆದು ತಾ ಎಂದು ಹೇಳಿದರು. ಆಕೆ ಭಕ್ತಿಯಿಂದ ಹೋದಾಗ ಎಮ್ಮೆ ಅದ್ಭುತವಾಗಿ 2 ಮಡಿಕೆ ಹಾಲು ಕೊಟ್ಟಿತು. ಆ ಹಾಲನ್ನು ಆಕೆ ಗುರುಗಳಿಗೆ ಸಮರ್ಪಿಸಿದಳು. ಗುರುಗಳು ಸ್ವಲ್ಪ ಹಾಲು ಸೇವಿಸಿ, ನಿನ್ನ ಮನೆಯಲ್ಲಿ ಸದಾ ಸಮೃದ್ಧಿ ಇರಲಿ ಎಂದು ಆಶೀರ್ವದಿಸಿ ತಮ್ಮ ಆಶ್ರಮದ ಕಡೆ ಹೊರಟರು. ಬ್ರಾಹ್ಮಣನು ಮನೆಗೆ ಹಿಂದಿರುಗಿದಾಗ ಪತ್ನಿಯು ಈ ಅಚ್ಚರಿಯ ಘಟನೆಯನ್ನು ವಿವರಿಸಿದಳು. ಮುಂದಿನ ದಿನ ದಂಪತಿಗಳು ಗುರುಗಳ ಮಠಕ್ಕೆ ಹೋಗಿ ಗುರುಗಳಿಗೆ ಪ್ರಣಾಮವನ್ನು ಸಲ್ಲಿಸಿ ಭಕ್ತಿಯಿಂದ ಆಶೀರ್ವಾದವನ್ನು ಪಡೆದರು. ಈ ರೀತಿಯಾಗಿ ಸಿದ್ಧಯೋಗಿಯು ನಾಮಧಾರಕನಿಗೆ ಹೇಳಿದ ಶ್ರೀ ಗುರುಚರಿತ್ರೆಯ 22ನೇ ಅಧ್ಯಾಯ ಮುಕ್ತಾಯವಾಯಿತು. ಈ ಅಧ್ಯಾಯದಿಂದ ನಾವು ಕಲಿಯಬಹುದಾದ ಜೀವನ ಪಾಠಗಳು. ನಿಸ್ವಾರ್ಥ ಭಕ್ತಿ ಅದ್ಭುತ ಫಲವನ್ನು ನೀಡುತ್ತದೆ. ಬ್ರಾಹ್ಮಣನ ಪತ್ನಿ ಯಾವುದನ್ನೂ ನಿರೀಕ್ಷಿಸದೆ ಶುದ್ಧ ಭಕ್ತಿಯಿಂದ ಗುರುಗಳನ್ನು ಸೇವಿಸಿದಳು. ನಾವು ಸಹ ನಿಸ್ವಾರ್ಥವಾಗಿ ಮಾಡಿದ ಸತ್ಕರ್ಮಗಳಿಗೆ ಜೀವನದ ಯಾವ ದಿಕ್ಕಿನಿಂದಲಾದರೂ ಫಲವು ದೊರಕುತ್ತದೆ. ಕಷ್ಟದ ಮನೆಯಲ್ಲೂ ದೈವಕೃಪೆ ಇನ್ನೂ ಚಿಮ್ಮಬಹುದು. ಎಮ್ಮೆ ಬರಡು, ಆದರೆ ಗುರುಕೃಪೆ ಬಂದಾಗ ಅದೇ ಎಮ್ಮೆ ಅಸಾಧ್ಯವಾದದ್ದನ್ನು ಸಾಧಿಸಿತು. ನಾವೇನನ್ನು ಕಳೆದುಕೊಂಡಿದ್ದರೂ ದೈವಕೃಪೆ ಬಂದಾಗ ಅದೇ ಜೀವನದ ಹೊಸ ಸಮೃದ್ಧಿಯನ್ನು ಕೊಡುತ್ತದೆ.
ಗುರುವಿನಲ್ಲಿ ನಂಬಿಕೆ ಇದ್ದರೆ ಮನೆಯಲ್ಲಿ ಐಶ್ವರ್ಯ, ಮನಸ್ಸಿನಲ್ಲಿ ಶಾಂತಿಯು ದೊರಕುತ್ತದೆ. ಗುರುಗಳು ಆಶೀರ್ವಾದ ಮಾಡಿದ ಕ್ಷಣ ಆ ಮನೆಯಲ್ಲಿ ಸಮೃದ್ಧಿಯು ನೆಲೆಸಿತು. ಗುರುತತ್ವದ ಮೇಲೆ ನಂಬಿಕೆ ಇಟ್ಟರೆ ಜೀವನದಲ್ಲಿ ಭಯವು ಕಡಿಮೆಯಾಗುತ್ತದೆ, ಧೈರ್ಯವು ಹೆಚ್ಚುತ್ತದೆ, ಸಮಸ್ಯೆಗಳು ಪರಿಹಾರ ಹೊಂದುತ್ತವೆ. ಅಸಾಧ್ಯವೂ ಸಾಧ್ಯವಾಗುವುದು ಗುರುಕೃಪೆ ಇದ್ದರೆ. ಬರಡು ಎಮ್ಮೆ ಹಾಲು ಕೊಡುವುದು ಮಾತ್ರವಲ್ಲ, ಆದರೆ ಗುರುಗಳು ಬಯಸಿದರೆ ಅಸಾಧ್ಯ ಎನ್ನುವುದೇ ಅಳಿದು ಹೋಗುತ್ತದೆ. ಧನ್ಯವಾದಗಳು. ಶ್ರೀ ದತ್ತಾತ್ರೇಯಾರ್ಪಣಮಸ್ತು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.